ಬೆಳಗಾವಿ ತಾಲೂಕಿನ ಅರಳಿಕಟ್ಟಿ ಗ್ರಾಮದ ಶ್ರೀ ತೋಂಟದಾರ್ಯ ವಿರಕ್ತಮಠದ ಜಾತ್ರಾ ಮಹೋತ್ಸವ ಇದೇ ತಿಂಗಳು ಡಿಸೆಂಬರ್ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರರವರೆಗೆ ಅದ್ದೂರಿಯಾಗಿ ಜರುಗಲಿದ್ದು, ವಚನ ಕಂಠಪಾಠ ಸ್ಪರ್ಧೆ, ಮಕ್ಕಳಿಂದ ತಂದೆ ತಾಯಿ ಪೂಜೆ, ಪಲ್ಲಕ್ಕಿ ಉತ್ಸವ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಪ್ರವಚನ. ಡಿಸೆಂಬರ್ ಇಪ್ಪತ್ನಾಲ್ಕರಂದು ತುತ್ತು ಕೊಟ್ಟ ರೈತನಿಗೆ ಕುತ್ತು ತಂದ ಸರ್ಕಾರ ಎಂಬ ಸುಂದರ ಸಾಮಾಜಿಕ ನಾಟಕ ಜರುಗಲಿದ್ದು, ನಮ್ಮ ವಾಹಿನಿಯೊಂದಿಗೆ ಮಠದ ಶ್ರೀಗಳಾದ ಶ್ರೀ ಶಿವಮೂರ್ತಿ ಶ್ರೀಗಳು ಜಾತ್ರೆಯ ಕುರಿತು ಮಠದ ಪರಂಪರೆಯ ವಿವರಣೆಯನ್ನ ನಮ್ಮ ವಾಹಿನಿಯೊಂದಿಗೆ ಹಂಚಿಕೊಂಡರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. Shiva vani ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ಬೆಳಗಾವಿ ತಾಲೂಕಿನ ಅರಳಿಕಟ್ಟಿ ತೋಂಟದಾರ್ಯ ವಿರಕ್ತ ಮಠ ಸುಮಾರು ನಾಲ್ಕುನೂರು ವರ್ಷಗಳ ಇತಿಹಾಸವನ್ನು ಹೊಂದಿರುವಂಥ ಶ್ರೀಮಠ. ಮೂಲ ಕರ್ತೃಗಳಾಗಿರುವಂಥ ಶ್ರೀ ತೋಂಟದಾರ್ಯ ಪರಮ ಪೂಜ್ಯರು ಮೂಲ ಕರ್ತೃಗಳಾಗಿ ಈ ಮಠವನ್ನ ಸ್ಥಾಪನೆಯನ್ನ ಮಾಡುವುದರ ಮುಖಾಂತರವಾಗಿ ನಂಬಿ ಬಂದಿರುವಂತಹ ಭಕ್ತರಿಗೆ ಕಾಮಧೇನು ಕಲ್ಪವೃಕ್ಷವಾಗಿರುವಂಥವರು. ಅಂತ ಪರಮ ಪೂಜ್ಯರ ನಂತರದಲ್ಲಿ ಬಂದಿರುವಂತ ಶಾಂಡಿಲೇಶ್ವರ ಮಹಾಸ್ವಾಮಿಗಳವರು, ಗುಬ್ಬಿಯ ಚಿಕ್ಕವೀರ ದೇಶಿಕೇಂದ್ರ ಮಹಾಸ್ವಾಮಿಗಳವರು, ಲಿಂಗೈಕ್ಯ ವೀರಭದ್ರ ಮಹಾಸ್ವಾಮಿಗಳವರು ಈ ಮಠದ ಪೀಠ ಪರಂಪರೆಯನ್ನ ಮುನ್ನಡೆಸಿದ್ದಾರೆ. ನಾಲ್ಕುನೂರು ವರ್ಷಗಳ ಇತಿಹಾಸವನ್ನು ಹೊಂದಿರುವಂತ ಶ್ರೀಮಠ ಬೆಳಗಾವಿ ಭಾಗದ ಸುತ್ತಮುತ್ತಲಿನ ಎಲ್ಲ ಭಕ್ತರ ಭಕ್ತೋದ್ಧಾರ, ಲೋಕ ಕಲ್ಯಾಣವನ್ನ ಮಾಡೋದರ ಜೊತೆಗೆ ಅಜ್ಞಾನದ ಅಂಧಕಾರವನ್ನ ದೂರ ಮಾಡೋದರ ಜೊತೆಗೆ ಅಧರ್ಮದಿಂದ ನಡೆಯುವಂತ ಭಕ್ತರಿಗೆ ಒಳ್ಳೆಯ ಧರ್ಮದ ಬೋಧನೆಯನ್ನ, ಧರ್ಮದ ಮಾರ್ಗವನ್ನ ತಿಳಿಸುವಂತ ಪ್ರಯತ್ನವನ್ನ ನಮ್ಮ ಶ್ರೀಮಠ ಮಾಡ್ತಾ ಇದೆ. ಈ ಭಾಗದ ಎಲ್ಲ ಭಕ್ತರ ಆರಾಧ್ಯ ಗುರುಗಳಾಗಿರುವಂತ ತೋಂಟದಾರ್ಯ ಶಿವಯೋಗಿಗಳವರು, ಈ ಪೀಠದ ಎಲ್ಲ ಮೂಲ ಗುರುಗಳವರು ಅದ್ಭುತವಾಗಿರುವಂತ ಸಾಧನೆಯನ್ನ ಮಾಡಿ ಭಕ್ತರ ಕಲ್ಯಾಣವನ್ನ ಮಾಡಿರುವಂತ ಇತಿಹಾಸ ಅದು ನಮ್ಮ ಶ್ರೀಮಠದ್ದಾಗಿದೆ. ಈ ನಾಲ್ಕುನೂರು ವರ್ಷಗಳ ಇತಿಹಾಸವನ್ನು ಹೊಂದಿರುವಂತ ಶ್ರೀಮಠದಲ್ಲಿ ಇವತ್ತು ಬಹಳ ವಿಶೇಷವಾಗಿರುವಂತ ವರ್ಷದ ಮುನ್ನೂರ ಅರವತ್ತೈದು ದಿನಾನೂ ಕೂಡ ಬಹಳ ಭಕ್ತಿ ಜ್ಞಾನವ ಕೊಡುವಂತ ಕಾರ್ಯಕ್ರಮ, ಜ್ಞಾನದಾಸೋಹ ಅನ್ನದಾಸೋಹವನ್ನ ಕೊಡುವುದರ ಮುಖಾಂತರವಾಗಿ ಬಸವಾದಿ ಶಿವಶರಣರು ಹೇಳಿಕೊಟ್ಟಿರುವಂತ ಬಸವ ತತ್ವವನ್ನ, ಶರಣರ ವಿಚಾರಧಾರೆಯನ್ನ ನಾಡಿನಾದ್ಯಂತ ಮುಟ್ಟಿಸುವಂತ ಕೆಲಸವನ್ನ, ಭಕ್ತರನ್ನ ಉದ್ಧಾರ ಮಾಡುವಂತ ಕೆಲಸವನ್ನ ನಮ್ಮ ಶ್ರೀಮಠ ಮಾಡ್ತಾ ಬಂದಿರೋದು ಎಲ್ಲರೂ ಕೂಡ ಹೆಮ್ಮೆ ಪಡುವಂತ ಸಂಗತಿ. ಹಿಂದಿನ ಪರಮ ಪೂಜ್ಯರಾಗಿರುವಂತವರು ಇಲ್ಲಿರುವಂತ ಎಲ್ಲ ಭಕ್ತರಿಗೂ ಕೂಡ ಕಷ್ಟದಲ್ಲಿ ಸುಖದಲ್ಲಿ ಎಲ್ಲದರಲ್ಲೂ ಕೂಡ ಭಾಗಿಯಾವುದರ ಮುಖಾಂತರವಾಗಿ ಭಕ್ತರನ್ನ ಒಳ್ಳೆಯ ದಾರಿಗೆ ಕೊಂಡೊಯ್ಯುವುದರ ಮುಖಾಂತರವಾಗಿ ಈ ಮಠವನ್ನ ಮುನ್ನಡೆಸಿದ್ದಾರೆ. ನಾವು ಶ್ರೀಮಠಕ್ಕೆ ಬಂದ ಮೇಲೆ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ನಮ್ಮ ಶ್ರೀಮಠದ ಪಟ್ಟಾಧಿಕಾರವನ್ನ ಹೊಂದಿ ಇಲ್ಲಿರುವಂತ ಎಲ್ಲ ಭಕ್ತರಿಗೆ ಶ್ರೀಮಠದ ಪೀಠ ಪರಂಪರೆಗೆ ಎಲ್ಲವನ್ನೂ ಕೂಡ ಅಚ್ಚುಕಟ್ಟಾಗಿ ಮಾಡುವಂತ ಪ್ರಯತ್ನವನ್ನ ನಾವು ಈ ಶ್ರೀಮಠದ ಜವಾಬ್ದಾರಿಯನ್ನ ತೆಗೆದುಕೊಂಡ ನಂತರದಲ್ಲಿ ಮಾಡ್ತಾ ಇದ್ದೇವೆ. ವರ್ಷದಲ್ಲಿ ಶ್ರಾವಣ ಮಾಸದಲ್ಲಿ ಪುರಾಣ ಪ್ರವಚನಗಳನ್ನ ಹೇಳುವುದರ ಮುಖಾಂತರವಾಗಿ, ದಸರಾ ಸಂದರ್ಭದಲ್ಲಿ ವಿಶೇಷ ಹಬ್ಬಗಳನ್ನ ವಿಶೇಷವಾಗಿರುವಂತ ರೀತಿಯಲ್ಲಿ ಆಚರಣೆಯನ್ನ ಮಾಡುವುದರ ಮುಖಾಂತರವಾಗಿ, ಸಂಕ್ರಮಣ, ದಸರಾ ವಿಶೇಷ ಹಬ್ಬಗಳು, ಜೊತೆಗೆ ಶ್ರೀಮಠದ ಜಾತ್ರಾ ಮಹೋತ್ಸವಗಳು, ನಾಡಿನಲ್ಲಿ ಎಲ್ಲೆಲ್ಲಿಯೂ ಭಕ್ತರು ಪ್ರವಚನಕ್ಕೆ ಕರೀತಾರೆ ಅಲ್ಲೆಲ್ಲ ಹೋಗಿ ಧರ್ಮ ಬೋಧನೆಯನ್ನ ಮಾಡುವಂತ ಬಸವಾದಿ ಶರಣರ ವಿಚಾರಧಾರೆಗಳನ್ನ ನಾಡಿಗೆ ಮುಟ್ಟಿಸುವಂತ ಪ್ರಯತ್ನವನ್ನ ನಾವು ಶ್ರೀಮಠದ ವತಿಯಿಂದ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ವಿಶೇಷವಾಗಿ ನಮ್ಮ ಲಿಂಗಾಯತರಾದವರಿಗೆ, ಯಾವುದೇ ಜಾತಿಯವರಾಗಿದವರಿಗೆ ನಮ್ಮ ಅರಳಿಕಟ್ಟಿಯ ತೋಂಟದಾರ್ಯ ವಿರಕ್ತ ಮಠದ ವತಿಯಿಂದ ಒಂದು ವಿಶೇಷವಾಗಿರುವಂತ ಅಭಿಯಾನವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಅಭಿಯಾನದ ವಿಶೇಷತೆ ಏನು ಅಂತಂದ್ರೆ, ಧರ್ಮವನ್ನ ಬಿಟ್ಟಿರುವಂತ ಯುವಕರು, ಧರ್ಮದಿಂದ ದೂರ ಉಳಿದಿರುವಂತ ಯುವಕರಿಗೆ ದುಶ್ಚಟಗಳನ್ನ ದೂರ ಮಾಡಬೇಕು, ಚಟದಿಂದ ಅವರನ್ನ ಮುಕ್ತರನ್ನಾಗಿ ಮಾಡಿ ಸದೃಢವಾಗಿರುವಂತ ಆರೋಗ್ಯಕರವಾಗಿರುವಂತ ಸಮಾಜವನ್ನ ನಿರ್ಮಾಣ ಮಾಡಬೇಕನ್ನುವಂತ ಸೇವಾ ಸಂಕಲ್ಪವನ್ನ ನಾವು ವಿಚಾರವನ್ನ ಮಾಡಿ ನಮ್ಮ ಭಾಗದ ಬೇರೆ ಬೇರೆ ಭಾಗದ ಎಲ್ಲಾ ಭಕ್ತರಿಗೆ ಶ್ರೀಮಠದ ವತಿಯಿಂದ ಒಂದು ಲಕ್ಷ ರುದ್ರಾಕ್ಷಿ ಉಚಿತ ಧಾರಣೆಯನ್ನ, ಉಚಿತವಾಗಿರುವಂತ ಒಂದು ಲಕ್ಷ ರುದ್ರಾಕ್ಷಿ ಧಾರಣೆಯನ್ನ ನಾವು ಮಾಡುವುದರ ಮುಖಾಂತರವಾಗಿ ಭಕ್ತರಿಗೆ ಒಳ್ಳೆಯ ಅದ್ಭುತವಾಗಿರುವಂತ ರೀತಿಯಲ್ಲಿ ಧರ್ಮದ ದಾರಿಯನ್ನ ತಿಳಿ ಹೇಳ್ತಾ ಇದೆ. ಹೀಗಾಗಿ ಅರಳಿಕಟ್ಟಿ ಮಠ ಅಂತಂದ್ರೆ ಇದು ಎಲ್ಲರೂ ಕೂಡ ಬರುವಂತ ಮಠ. ಇದು ಬರೀ ಒಂದು ಒಂದು ಧರ್ಮ ಒಂದು ಜಾತಿಗೆ ಸೀಮಿತವಾಗಿರುವಂತ ಮಠ ಅಲ್ಲ. ಇದು ಅರಳಿಕಟ್ಟಿ ತೋಂಟದಾರ್ಯ ವಿರಕ್ತ ಮಠ ಅಂತಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟ, ಅದು ಅರಳಿಕಟ್ಟಿಯ ಶ್ರೀಮಠ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗ್ತದೆ. ಇಂಥ ಒಂದು ಪರಂಪರೆಯ ವಿರಕ್ತ ಮಠದ ಜಾತ್ರಾ ಮಹೋತ್ಸವ ಡಿಸೆಂಬರ್ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರರವರೆಗೆ ಬಹಳ ವಿಶೇಷವಾಗಿರುವಂಥ ಶ್ರೀಮಠದ ಜಾತ್ರಾ ಮಹೋತ್ಸವವನ್ನ ಎಲ್ಲ ಭಕ್ತರು ಸೇರಿ ಹಮ್ಮಿಕೊಂಡಿದ್ದಾರೆ. ಈ ಜಾತ್ರಾ ಮಹೋತ್ಸವದಲ್ಲಿ ವಿಶೇಷವಾಗಿ ಐದು ದಿನಗಳವರೆಗೆ ಉಳವಿ ಚನ್ನಬಸವೇಶ್ವರರ ಜೀವನ ದರ್ಶನ ಪ್ರವಚನವನ್ನ ನಮ್ಮ ನಾಡಿನ ಹೆಸರಾಂತ ಪ್ರವಚನಕಾರರಾಗಿರುವಂತ ಸದಾನಂದ ಶಾಸ್ತ್ರಿಗಳವರು ಪ್ರವಚನವನ್ನು ನೀಡ್ತಾ ಇದ್ದಾರೆ. ಅದರ ಜೊತೆಗೆ ಮಕ್ಕಳಿಂದ ತಂದೆ ತಾಯಿಗಳ ಪಾದಪೂಜೆ, ವಚನ ಕಂಠಪಾಠ ಸ್ಪರ್ಧೆ, ವಿಶೇಷವಾಗಿ ಗೋಪೂಜೆಯನ್ನ, ಪಲ್ಲಕ್ಕಿ ಉತ್ಸವವನ್ನ ನಾವು ಜಾತ್ರಾ ಮಹೋತ್ಸವದಲ್ಲಿ ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಗೆ ಇಪ್ಪತ್ನಾಲ್ಕನೇ ತಾರೀಕು ರಾತ್ರಿ ಒಂಬತ್ತು ಗಂಟೆಗೆ ಒಂದು ಸುಂದರವಾಗಿರುವಂಥ ಸಾಮಾಜಿಕ ನಾಟಕನೂ ಕೂಡ ಹಮ್ಮಿಕೊಂಡಿದ್ದೇವೆ. ಈ ಎಲ್ಲ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮಕ್ಕೆ ಈ ಭಾಗದ ಎಲ್ಲ ಸದ್ಭಕ್ತರು ಇದರ ಒಂದು ವಿಶೇಷವಾಗಿರುವಂಥ ಲಾಭವನ್ನು ತಾವೆಲ್ಲರೂ ಕೂಡ ಪಡೆದುಕೊಳ್ಬೇಕು. ಅದು ವಿಶೇಷವಾಗಿರುವಂಥ ರೀತಿಯಲ್ಲಿ ಜಾತ್ರಾ ಮಹೋತ್ಸವದೊಳಗೆ ತಾವೆಲ್ಲರೂ ಕೂಡ ಪಾಲ್ಗೊಳ್ಳಬೇಕು. ತನುಮನದ ಧನದ ಸೇವೆಯನ್ನು ಸಲ್ಲಿಸುವುದರ ಜೊತೆಗೆ ಶ್ರೀಮಠದ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ತಾವು ಪಾಲ್ಗೊಂಡು ಶ್ರೀಮಠದ ಕೃಪೆಗೆ ತಾವೆಲ್ಲರೂ ಕೂಡ ಪಾತ್ರರಾಗಬೇಕು. ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕಿನಿಂದ ಇಪ್ಪತ್ತ್ ಮೂರರವರೆಗೆ ಪುರಾಣ ಪ್ರವಚನ ಜೊತೆಗೆ ದಿನಾನೂ ಕೂಡ ಮಹಾಪ್ರಸಾದದ ವ್ಯವಸ್ಥೆ ಇರುತ್ತದೆ. ತಾವೆಲ್ಲ ಶ್ರೀಮಠಕ್ಕೆ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪ್ರಸಾದವನ್ನು ಸ್ವೀಕಾರ ಮಾಡುವುದರ ಮುಖಾಂತರವಾಗಿ ತಮ್ಮ ಜೀವನವನ್ನು ತಾವೆಲ್ಲರೂ ಕೂಡ ಒಳ್ಳೆಯ ರೀತಿಯಲ್ಲಿ ಒಯ್ಯಬೇಕು ಅಂತೇಳಿ ಶ್ರೀಮಠದ ವತಿಯಿಂದ ತಮಗೆಲ್ಲರೂ ಕೂಡ ಭಿನ್ನವನ್ನು ಮಾಡಿಕೊಂಡು ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.